ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಚಿದಂಬರ ನಮಸ್ತೆ ಸ್ತೋ ಚಿಂತಿತಾರ್ಥ ಪ್ರದಾಯನೆ ಯಸ್ಯಂತರ್ನಾದಿಮಧ್ಯಂ ನೈಕರಚರಣಂ ನಾಮ ಗೋತ್ರಂ ನ ಸೂತ್ರಂ ನೋ ಜಾತಿರ್ನೈವ ವರ್ಣೋ ನ ಭವತಿ ಪುರುಷೋ ನ ಪುಸ್ಕಂ ನ ಚ ಸ್ತ್ರೀ ನಾಕಾರಂ ನೋ ವಿಕಾರಂ ನೈಜ ನಿವರಣಂ ನಾಸ್ತಿ ಪುಣ್ಯಂ ನ ಪಾಪಂ ನೋ ತತ್ವಂ ತತ್ವಮೇಕಂ ಸಹಜ ಸಮರಸಂ ಸದ್ಗುರುಂ ತಂ ನಮಾಮಿ. ಔದುಂಬರ ನಿವಾಸಿ ಭಕ್ತಾ ವಿಮಾನ ರಾಜ ಚಿದಂಬರ. ಇವತ್ತಿನ ದಿನ ಒಂದು ಅದ್ಭುತವಾಗಿರುವಂಥ ಒಂದು ಗುರುಗಳು ಮಹಾರಾಜರು, ಅಕ್ಕಲ್ಕೋಟ್ ಮಹಾರಾಜರು, ದತ್ತ ಸ್ವರೂಪಿಗಳಾಗಿರ್ತಕ್ಕಂಥವ್ರು. ಇವತ್ತಿನ ದಿನ ಸುಮಾರು ಆರ್ನೂರು ವರ್ಷದ ಹಿಂದ, ಆರ್ನೂರು ವರ್ಷಕ್ಕಿಂತ ಹಿಂದ ನರಸಿಂಹ ಸರಸ್ವತಿಗಳಾಗಿ ಅವತಾರ ಮಾಡಿದ್ರು. ನರಸಿಂಹ ಸರಸ್ವತಿಗಳಾಗಿ ಅವತಾರ ಮಾಡಿದ್ರು. ದತ್ತಾತ್ರೇಯನ ಮೂರನೇ ಅವತಾರ ನರಸಿಂಹ ಸರಸ್ವತಿಗಳು ಅವತಾರ ಮಾಡಿ ತಮ್ಮ ಭಕ್ತರಿಗೆ ಹೇಳ್ತಾರ, ಅಪ್ಪ ನಾ ಕದಳಿ ವನಕ್ಕೆ ಹೋಗ್ತೇನೆ. ತಮ್ಮ ಶಿಷ್ಯರ ಸಹಿತವಾಗಿ ಕದಳಿ ವನಕ್ಕೆ ಹೋಗಿ, ಕದಳಿ ವನದೊಳಗ ನಾನು ಯಾವಾಗ ಗುಪ್ತ ಆಗ್ತೇನೆ ಅವಾಗ ನಿಮಗೆ ನಾನು ನಾಲ್ಕು ಹೂಗಳನ್ನು ಕೊಟ್ಟು ಕಳಿಸ್ತೇನಪ್ಪ, ಕಮಲ ಹೂಗಳನ್ನು ಕೊಡ್ತೇನೆ, ಅಲ್ಲಿಗೆ ನಾ ಗುಪ್ತ ಆದೆ ಅಂತ ತಿಳ್ಕೊಡ್ರಿ ಅಂತ ತಿಳ್ಕೊಂಡು ಶಿಷ್ಯರಿಗೆ ಹೇಳಿ ಅವರು ಆ ಕಡೆ ನದಿ ಕಡೆ ಹೋಗ್ತಾರ. ಕೊನೆಗೆ ನಾಲ್ಕು ಹೂಗಳು ತೇಲ್ಕೊಂಡು ಬರ್ತಾವು. ನಾಲ್ಕು ಮಂದಿ ಆ ಆ ಭಕ್ತರಿಗೆ ಹೂಗಳು ಸಿಕ್ಕಾಗ ಗುರುಗಳು ಏನು ಗುಪ್ತರಾದ್ರು ಅಂದ್ರೆ ಅದರ ಅರ್ಥ ನೀವು ಮನೆಗೆ ಹೋಗ್ರಿ ಅನ್ನಂಗೆ. ಸುಮಾರು ಮುನ್ನೂರ ಅರವತ್ತು ವರ್ಷಗಳ ನಂತರ ನರಸಿಂಹ ಸರಸ್ವತಿಗಳು ಗುಪ್ತ ಆಗಿ ಮುನ್ನೂರ ಅರವತ್ತು ವರ್ಷಗಳ ನಂತರ ಒಂದು ದಿನ ಏನಾಗ್ತದಪ್ಪ ಅಂತ ಕೇಳಿದ್ರೆ, ಒಬ್ಬ ಕಟ್ಟಿಗೆ ಕಡಿಯುವಂತ ಬಡವರು ಕಟ್ಟಿಗೆ ಕಡಿಲಿಕ್ಕೆ ಹೋಗ್ತಿರ್ತಾರೆ. ಕಟ್ಟಿಗೆ ಕಾಡಿ ಕಡದ ಜೀವನ ಮಾಡುವಂತ ಒಂದು ಮಂತನ. ಅಲ್ಲಿ ಒಬ್ಬ ಕಟ್ಟಿಗೆ ಕಡಿಲಿಕ್ಕೆ ಎಲ್ಲಿ ಹೋಗಿರ್ತಾನ? ಇವತ್ತಿನ ಅದೇನು ಶ್ರೀಶೈಲ ಗುಡ್ಡ ಕದಳಿ ವನ ಅದ, ಅಲ್ಲಿ ಒಂದು ಗಿಡ ಕಡಿ ಗಿಡ ಕಡಿತಿರ್ತಾನ. ಕಡಿಬೇಕಾದ್ರ ಆ ಕೊಡ್ಲಿ ಜಾರಿ ಕೆಳಗ ಒಂದು ಹುತ್ತಿರ್ತದ, ಆ ಹುತ್ತದ ಒಳಗೆ ಹುತ್ತದಕ್ಕ ಬಿದ್ದು ಬಿಡ್ತದ. ಕೊಡ್ಲಿ ಕೆಳ ಬಿತ್ತಲ್ಲ ಹಂಗಂತೂ ಕೂಡ ಆ ಹುತ್ತದ ಅದ್ರ ಏನು ಕೊಡ್ಲಿಂಗ್ ತಕೊಳಿಕ್ ಹೋದ್ರಾಗ ಕೊಡ್ಲಿಕ್ಕೆ ರಕ್ತ ತಿರ್ತದ, ಹುತ್ತಿದ ಮೇಲೆ ಬಿದ್ದಿರ್ತದ. ಹಂಗಾರೆ ಏನದ ಮಾರ ಅಂತ ತಿಳ್ಕೊಂಡು ಅದ ಹುತ್ತ ಹಿಂಗ್ ತೆಗೆದು ನೋಡಿದ್ರಾಗ ಅಲ್ಲಿ ಇವ್ ಮಹಾರಾಜರು ಕೂತಾರ. ಯಾರು? ಅವರೇ ನರಸಿಂಹ ಸರಸ್ವತಿಗಳೇ. ಮೂ ಸುಮಾರು ಮುನ್ನೂರು ವರ್ಷ ಆಗಿರ್ತದ, ಅಲ್ಲೇ ಕಣ್ಣು ಮುಚ್ಕೊಂಡು ಕೂತಿರ್ತಾರ. ಕೊಡ್ಲಿ ತಕೊಂಡ್ ಕೂಡ ಎಚ್ಚರ ಆಗ್ಬಿಡ್ತದ. ಹಾ ಅಂದವ್ರು ಎದ್ದು ಎದ್ದು ಬಿಡ್ತಾರ, ಎದ್ದು ಹೊಂಟ್ ಬಿಡ್ತಾರ. ಹೆಂಗ ಹಂಗ ಬರ್ಬತ್ಲಿ ಹೆಂಗಿದ್ರಲ್ಲ ಹಂಗ ಎದ್ದು ಪಾರ ಹೊಂಟ್ ಬಿಡ್ತಾರ.
ಇವತ್ತಿಗೆ ಜಗತ್ತಿಗೆ ಪ್ರಕಟಾಗಿ ನರಸಿಂಹ ಸರಸ್ವತಿ ಮುಂದೆ ಅಕ್ಕಲಕೋಟೆ ಮಹಾರಾಜರು ಅಲ್ಲಿ ಮಠ ಅವರು ಸುಮ್ಮನೆ ದೇಶಾಂತರ ಎಲ್ಲಾ ದೇಶಗಳನ್ನು ಓಡಾಡ್ಕೋತ ಓಡಾಡ್ಕೋತ ಇರ್ತಿದ್ರು. ಅದೇ ಸಮಯದೊಳಗೆ ಅವಾಗಿನೂ ಅಕ್ಕಲಕೋಟೆ ಮಹಾರಾಜರು ಆಗಿದ್ದಿಲ್ಲ ಅವ್ರು. ಅವರು ಸುಮಾರು ಹಿಂಗೆ ಮುನ್ನೂರು ವರ್ಷದ ಮ್ಯಾಲ, ಸುಮಾರು ಮುನ್ನೂರು ನಾಲ್ಕುನೂರು ವರ್ಷ ಇರೋದ್ರಿಂದ ಅವ್ರ ಕೈ ಹೆಂಗಿತ್ತಪ್ಪ ಅಂದ್ರೆ ಮೊಣಕಾಲ ಮಠ ಬರ್ತಿತ್ತಂತ. ಅಜಾನುಬಾಹು, ಏಳು ಫೂಟ್ ತಳಗೇನು ಏಳು ಏಳುವರೆ ಫೂಟ ಇರ್ಬೇಕು ಅವರು. ಅಜಾನುಬಾಹು ಇದ್ರು, ತೇಜಸ್ಸಿತ್ತು. ಅದೇ ಸಮಯದೊಳಗ ಚಿದಂಬರ ಮಹಾಸ್ವಾಮಿ ಯಜ್ಞ ಮಾಡಿದಾಗ ಸಹಿತ ಅದೇ ಮಹಾರಾ ಅಕ್ಕಲಕೋಟೆ ಮಹಾರಾಜರು ಬಂದು ತುಪ್ಪ ಬಡಿಸಿರ್ತಕ್ಕಂಥ ಒಂದು ಉಲ್ಲೇಖ ಸಿಗುತ್ತದೆ. ಇವತ್ತಿನ ದಿನ ಏನದು ಚೈತ್ರ ಕೃಷ್ಣ ಪಕ್ಷ ಚತುರ್ದಶಿ ಏನದ, ಇವತ್ತಿನ ದಿನ ಮಹಾರಾಜರು ತ್ರಯೋದಶಿ ಚತುರ್ದಶಿ ತ್ರಯೋದಶಿ ಯುಕ್ತ ಚತುರ್ದಶಿ ಇವತ್ತಿನ ದಿನ ಜಗತ್ತಿಗೆ ಪ್ರಕಟ ಆದಂತಹ ಒಂದು ಅದ್ಭುತವಾಗಿರುವಂತಹ ದಿನ ನೋಡ್ರಿ. ಆ ಒಂದು ಗುರುಗಳ ನಿಮಿತ್ತ ಮಾಡಿಕೊಂಡು ಮಾಡಿರ್ತಕ್ಕಂಥ, ಯಾಕ ಇವತ್ತೇನ್ ಮಾಡ್ಲಿಕ್ಕತ್ತೀವಿ ನಾವು ಅಂದ್ರ, ಒಂದು ನಿಮಿತ್ತ ಇದ್ದಿದ್ದಕ್ಕ ಎಲ್ಲಾ ಸಂತರು ಬಂದ್ರು, ಭಜನೆ ಮಾಡ್ಲಿಕ್ಕತ್ತೀವಿ. ಇಲ್ಲಿ ಸಾಕಷ್ಟು ಎಲ್ಲರೂ ಕೂಡಿದ್ರು. ಒಂದು ಭಗವಂತನ ಸಲುವಾಗಿ ಈ ರೀತಿ ಏನೋ ಮಾಡ್ಬೇಕಪ್ಪ, ನಾವು ಏನೋ ಮಾಡ್ಲಿಕ್ಕತ್ರು ಭಗವಂತನ ಸಲುವಾಗಿ ಮಾಡ್ಬೇಕು. ಇದ ಬಹಳ ಮುಖ್ಯ. ಇರ್ ಇರ್ಲಿಕ್ಕತ್ತಿದ್ ಏನ್ ಹೇಳುದೇನಪ್ಪ ಉದ್ದೇಶ ಏನಪ್ಪಾ ಅಂದ್ರ, ಏನೋ ಮಾಡೋಣ ಭಗವಂತಂದೇ ಮಾಡ್ಬೇಕು. ನೋಡಿದ್ರು ಭಗವಂತಂದ ನೋಡ್ರಿ, ಕೇಳುದು ಭಗವಂತನ ವಿಷಯಗಳನ್ನ ಕೇಳ್ರಿ, ಏನಾದ್ರೂ ಮಾಡಿದ್ರೆ ಭಗವಂತಂದ ದಾನ ಧರ್ಮ ಇವ ಹೇಳ್ತಿರ್ತಾರ, ಏನ್ ಬೇರೆ ಏನ್ ಹೇಳಿಲ್ರಿ. ಒಂದು ನಿಮಿತ್ತ ಇಟ್ಕೊಂಡು ಅರುಣ ಏನಾದ್ರೂ ಮಾಡೋಣ್ರಿ. ನಮ್ಮ ಗುರುಗಳದ್ದು ಒಂದು ನೋಡಿ, ಇಡೀ ಸೌದತ್ತಿ ಊರೊಳಗೆ, ಸೌದತ್ತಿ ತಾಲೂಕ್ ಅಂದ್ರೂ ಅಡ್ಡಿ ಇಲ್ಲ, ಸೌದತ್ತಿ ತಾಲೂಕಿನೊಳಗ ಅಕ್ಕಲಕೋಟೆ ಮಹಾರಾಜರ ಒಂದು ಅಹ ಕಾರ್ಯಕ್ರಮ ಎಲ್ಲೂ ಇಲ್ಲ. ಮೊಟ್ಟ ಮೊದಲ ಪ್ರಪ್ರಥಮ ಬಾರಿಗೆ ಇಲ್ಲೇ ಒಂದು ವಿಶೇಷವಾಗಿ ಅದು ಕುರುಡೂರವ್ರ ಮನೆಯೊಳಗ ಒಂದು ಅದ್ಭುತ ನಡೀಲಿಕ್ಕತ್ತದ. ಮತ್ತು ಈ ಈ ಕಾರ್ಯಕ್ರಮ ಏನ್ ನಡೀಲಿಕ್ಕತ್ತಲ್ಲ, ಇದು ನಿರಂತರವಾಗಿ ನಡಿಬೇಕು. ಉದ್ದೇಶ ಹೆಂಗಪ್ಪ ಅಂತಂದ್ರ ಸುಮ್ಮನೆ ಇದು ಮಾಡಿಬಿಡುವಂಥದ್ದಲ್ಲ, ಇದು ನಿರಂತರವಾಗಿ ನಡಿಬೇಕು. ಮತ್ತು ಈ ಸಮಯ ನೋಡ್ರಿ ಎಷ್ಟು ಆನಂದ ಇರ್ತ ಅಂದ್ರ, ಈಗ ನಾವು ಒಂದು ಯಾವ್ದೋ ದೈವಿ ಕೆಲಸ ಮಾಡ್ಲಿಕ್ಕೆ ಹೊಂಟ್ರ ಪ್ರಕೃತಿ ಸಹಿತ ನಮಗೆ ಸಹಾಯ ಮಾಡ್ತದ. ಇದಕ್ಕೆ ಇದ ನಾವ ಸ ಇದ ಇದ ಸಾಕ್ಷಿ. ನಿನ್ ಎಂತ ಮಳಿರಿಪ್ಪ ಇವತ್ತ, ಮತ್ತ ಭಗವಂತ ಏ ನಾನು ಕೆಲಸ ಮಾಡ್ಲಿಕ್ಕತ್ತೀಯೋ, ಯಾಕೆ ಚಿಂತೆ ಮಾಡ್ತಿ, ಆ ನಾ ಇದ್ದೇನಂತ. ಯಾಕೆ ಭಗವಂತ ಸಹಿತ ನಾವು ಅದ ಯಾವುದೇ ಕೆಲಸ ಮಾಡೋಣ, ದೈವಿ ಕೆಲಸ ಮಾಡ್ಲಿಕ್ಕತ್ರ ಭಗವಂತ ನಮ್ಗೆ ಅನುಕೂಲ ಮಾಡೇ ಮಾಡ್ತಾನೆ, ಪ್ರಕೃತಿ ಸಹಿತ ನಮಗೆ ಸಹಾಯ ಮಾಡ್ತದ ಅನ್ನೋದು ಒಂದು ಸ್ಪಷ್ಟದ. ಇನ್ನ ಅಕ್ಕಲಕೋಟೆ ಮಹಾರಾಜರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ. ಅವರೆಲ್ಲ ಯಾವ ರೀತಿ ಇರ್ತಿದ್ರಪ್ಪ ಅಂದ್ರೆ ಅವಧೂತ ಸ್ಥಿತಿ ಒಳಗೆ ಇರ್ತಿದ್ರು.
ತುಪ್ಪ ಬಡಿಸ್ಲಿಕತ್ತಿದ್ರು. ತುಪ್ಪ ಬಡಿಸ್ಲಿಕತ್ರ ಎಪ್ಪತ್ತೆರಡು ಸಾವಿರ ಮಂದಿ ಬ್ರಾಹ್ಮಣರು, ಒಬ್ರಿಬ್ರಲ್ಲ, ಎಪ್ಪತ್ತೆರಡು ಸಾವಿರ ಮಂದಿಗೆ ಯಾರು ಹಾಕ್ಲಿಕತ್ತಾರಪ್ಪ ಅಂತ ಕೇಳಿದ್ರ ಅಕ್ಕಲಕೋಟೆ ಮಹಾರಾಜರು ಹಾಕ್ಲಿಕತ್ತಾರ. ತುಪ್ಪದ ಗಡಿಗೆ ಒಂದ ಗಡಿಗೆ ಒಂದ ಹುಟ್ಟ ಎಪ್ಪತ್ತೆರಡು ಸಾವಿರ ಮಂದಿಗೂ ಅವ್ರು ಹಾಕ್ಯಾರ. ಇದೇನು ಇದಕ್ಕಾಗಿ ಹಾಕ್ಲಿಕ್ಕೆ ಏನು ಸಾವಿರ ಗಟ್ಲೆ ಏನ್ ತಾಸುಗಟ್ಲೆ ಅಲ್ರಿ, ತುಪ್ಪ ಹಾಕೋದು ಎಷ್ಟೋತ್ರಿ? ಈ ಸಾಲಿಗೆ ಒಬ್ರಿಗೆ ಎಲ್ಲಾ ಸಾಲಿನೊಳಗೆ ಅವರೇ ಇದ್ದಾರ. ವಿಚಾರ ಮಾಡ್ರಿ, ಅವ್ರ ಯೋಗ್ಯತಾ ಹೆಂಗಿರ್ಬೇಕು. ಯಾವಾಗ ದೇಶವನ್ನೆಲ್ಲ ಸುತ್ತಾಡಿ ಸುತ್ತಾಡಿ ಕೊನೆಗೆ ಅಕ್ಕಲಕೋಟೆ ಅನ್ನುವಂಥ ಊರಿಗೆ ಹೋಗ್ತಾರ. ಅಲ್ಲಿ ಒಬ್ಬ ಚೋಳಪ್ಪ ಅಂತ, ಚೋಳಪ್ಪ ಹಿಂಗ ಯಾರ ಕರೆದು ಕೂಡ ಎಲ್ಲಾರು ಯಾರ ಗುರುಗಳ ಮನೆಗೆ ಬಂದ ಕೂಡ ಯಾರ ಸನ್ಯಾಸಿಗಳು ಬಂದ್ರಂದ್ರ ಚೋಳಪ್ಪರ ಮನೆಗೆ ಹೋಗಂತ ಹೇಳ್ತಿದ್ರು. ಯಾಕೆ ಚೋಳಪ್ಪ ಒಬ್ಬ ದೈವ ದೈವ ಅಂತ ಮನುಷ್ಯ ಇದ್ದ. ಯಾರಾದ್ರು ಅವ್ರನ್ನ ಕರೆದು ಪ್ರೀತಿಲಿ ಕರೆದು ಊಟಕ್ಕೆ ಹಾಕುವಂತ ಒಂದು ಪದ್ಧತಿ. ಏನಾಗ್ಬಿಡ್ತು, ಹೇಳಿದ್ರು ಒಬ್ಬ ಯಾರೋ ಅವಧೂತ ಬಂದು ಕೂತಾನ, ಮೂರು ದಿನ ಆತು ಗುಡ್ಯಾಗ ಕೂತಾನ, ಈಶ್ವರ ದೇವ್ರ ಗುಡ್ಯಾಗ, ಅಲ್ಲಿ ಏನ್ ಊಟ ಇಲ್ಲ ಅವಂಗ. ಚೋಳಪ್ಪನವ್ರ ಮನೆಗೆ ಕಳ್ಸೋಣ ಅಂತ ತಿಳ್ಕೊಂಡು ಕಳ್ಸಿದವ್ರು ಯಾರಂತ ಕೇಳಿದ್ರು ಮುಸುಳ್ರು. ಯಾಕ ಅವ ನೋಡಿದ್ರು ಸ್ವಾಮಿ ನೋಡಿದ್ರು ಬ್ರಾಹ್ಮಣರ ಕಾಣಿಸ್ತಾನ, ಅದಕ್ಕ ನಾವು ನಮ್ಮಲ್ಲಿ ಕರು ಸರಿ ಆಗುದಿಲ್ಲ, ಚೋಳಪ್ಪಿಗೆ ಹೇಳು ಅಂತ ಚೋಳಪ್ಪಿಗೆ ಹೇಳ್ತಾರ. ಚೋಳಪ್ಪ ಹೋಗಿ ಹೇಳಿದ್ರು, ಚೋಳಪ್ಪ ಬಂದು ಗುರುಗಳನ್ನ ಮನಿಗ್ ಬರ್ಬೇಕು, ಬರ್ಬೇಕಾ ನಡಿ. ಹೋಗಿ ಮನಿಗ್ ಹೋದ್ರು. ಮನಿಗ್ ಹೋದ್ರ ಅವತ್ತಿನ ಪರಿಸ್ಥಿತಿ ಹೆಂಗಂದ್ರಲ್ಲಿ ನೀರಿಲ್ಲ. ಅವ್ರ ಆಕಿ ಅವ್ರ ಅಕ್ಕ ಇರ್ತಾಳ ಮುದುಕಿ, ಆ ಅಜ್ಜಿ ಅಂತಾಳ, ಅದು ಅವರು ಕಾಲರ ದೊಡ್ಡ ದೊಡ್ಡದ್ರಿ, ಹತ್ತತ್ತು ಫೂಟ್ ಕಾ ಅದು ಹತ್ತು ಇಂಚಿ ಒಂದೊಂದು ಫೂಟಿಂದ ಕಾಲು ಅವರು, ದೊಡ್ಡ ಕಾಲು. ಅವ್ರು ಕೊಡೋ ಒಂದ್ ಸಣ್ಣ ಒಂದ್ ಸಣ್ಣ ಮಿಳ್ಯಾಗ ನೀರ್ ಕೊಡ್ತಾಳ, ನೀರೇ ಇಲ್ಲ ಅಲ್ಲೇ, ಒಂದ್ ಮಿಳ್ಯಾಗ ನೀರ್ ತಂದು ಕೊಡ್ತಾಳ. ಇವ್ರು ಅವ್ರ ಕಾಲ್ ತೊಳೆದು ಒಳಗ್ ಕರ್ಕೋಬೇಕು, ತೊಳಿಲಿಕ್ಕತ್ರ ಪಾದ ಕಟ್ಟ ಬಿಡುದಿಲ್ಲ, ಏ ಇನ್ನು ಸ್ವಲ್ಪ ನೀರ್ ಕೊಡು ಅಂತ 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 ಅನ್ಲಿಕ್ ಅಂತಾನ. ಅಂದ ತಕ್ಷಣ ಅಂತಾರ, ಇದು ಇದು ಬರೀ ಇದನ್ನ ಮಾಡ್ಕೊತ ಹೋಗ್ಲಿ ನಾನು ಅಂತಾಳಕಿ. ನೀರಿಲ್ಲ, ಬಾವಿ ಅದ ಇಲ್ಲಿ ಮನ್ಯಾಗ, ಬಾವಿ ಇಟ್ಕೊಂಡು ಬಾವ್ಯಾಗ ನೀರ್ ಇಲ್ದಂಗ ನಿಮ್ಮ ಸ್ವಾಮಿ ಬಂದಲ್ಲ, ಬೇಕಾದ್ರೆ ಗಂಗಾನ್ ತರ್ಸು ಅಂತ ಹೇಳಿ ಬೇಕಾದ್ರೆ ನೀರ ಸುರುತ್ತೆ ನಾವು ಅನ್ಲಕ್ಕಿ. ಹೌದಾ, ಎಲ್ಲಿ ಅಂದ್ರೆ ಅಲ್ಲೇ ಎದುರಿಗೆ ಬಾವಿ ಅದ, ಬಾವ್ಯಾಗ ನಿಂತು ಬಡಾ ಬಡ ಹುಚ್ಚು ಒಯ್ದ್ಬಿಟ್ರು. ನೀರ್ ಹೇಳ್ತೀನಿ, ನೀರ್ ದಬ ದಬ ಮ್ಯಾಲ ಬಂದ್ಬಿಡ್ತು, ಅದ್ರಲ್ಲೇ ಹಾಕಿದ್ರು. ಅವತ್ತಿಂದ ಮತ್ ಮುದುಕ್ ತಪ್ಪಾತು. ಯಾಕಂದ್ರ ಅಕ್ಕಲಕೋಟೆ ಮಹಾರಾಜರು ವಿಚಿತ್ರ, ಅವ್ರು ಹೆಂಗಿದ್ರು, ಅವ್ರು ಏನ್ ಮಾತಾಡ್ತಿದ್ರು, ಅವ್ರು ಯಾವಾಗ ಎಲ್ಲಿ ಕೂಡ್ತಿದ್ರು ಯಾರಿಗೂ ಗೊತ್ತಿಲ್ಲ. ಸ್ಮಶಾನದಾಗ ಒಂದಿನ ಸ್ಮಶಾನದಾಗ ಹೋಗಿ ಕೂತಿದ್ರಿ, ಎದ್ದು ಬಿಡು ಓಡಿ ಬಿಡೋರು ಸ್ಮಶಾನದಾಗ. ಒಬ್ಬ ಬ್ರಾಹ್ಮಣ ಬಂದ, ಬ್ರಾಹ್ಮಣ ಬಂದು ಏನಂದ, ಗುರುಗಳ ಬಾಳ ನನಗ್ ಬಾಳ ಬಡತನ ಪರಿಸ್ಥಿತಿ ರೀ, ಮಡಿ ಬ್ರಾಹ್ಮಣ ಆ ಅವಾಗ ಅಂದ್ರು ಅಲ್ಲಿ ಏನಾಗಿತ್ತಂದ್ರ ಯಾರೋ ಅಲ್ಲಿ ಸತ್ತಿದ್ರು. ಆಗಿನ ಕಾಲ ಹಂಗೆ ಇತ್ತು. ಏನ್ ಮಾಡಿದ್ರಂದ್ರ ಯಾವ್ದೋ ಒಂದು ತೆಗ್ ತೆಗಿಲಿಕಂದ್ರ ಅವ್ರು ನಿಷೇಧ ಆಗಿ ತೆಗ್ ತೆಗಿಯೋ ಮುಂದೆ ಹಳೇದು ಒಂದ್ ಯಾವ್ದೋ ಒಂದು ಅಲ್ಲಿ ಅಸ್ಥಿ ಪಂಜರ ಇತ್ರಿ. ಅವನಷ್ಟು ಅಸ್ಥಿ ಪಂಜರ ತೆಗೆದ್ ಮ್ಯಾಲ ಹೋಗಿದ್ರು, ಮತ್ತೊಂದ್ ಬೇರೆ ಹೋಗೋದೋಗಿದ್ರು, ಅಸ್ಥಿ ಪಂಜರ ಹಂಗೆ ಬಿದ್ದಿತ್ತು. ಇವ್ರು ಅದ್ರ ಬಾಜುಕು ಕೂತಿದ್ರು. ಇವ್ರು ಯಾರು? ಮಹಾರಾಜರು ಅದ ಸಮ ಸಮಾಧಿ ಮ್ಯಾಲ ಕೂತಿದ್ರು. ಅವಾಗ ಒಬ್ಬ ಬ್ರಾಹ್ಮಣ ಬಂದು ಹೇಳ್ತಾನ, ಗುರುಗಳ ಭಾಳ ಬಡವ ಇದ್ದೇನ್ರಿ, ಏನ್ರ ಕೊಡ್ರಿ ನೋಡುವ, ಹಂಗ್ರ ಒಂದ್ ಕೆಲಸ ಮಾಡ, ನಿನ್ಗೆ ಎಷ್ಟು ಬೇಕಲ್ಲ ಅಷ್ಟು ಎಲುಬು ತುಂಬ್ಕೊ ಅಂದ್ರ ಅವ್ರು. ಎಲುಬ್ರಿ ಅಂದವ್, ತುಂಬ್ಕೊಳ್ಳು ಮಾರಾಯ, ನಿಂದು ಯೋಗ ಭಾಳ ಚಲೋ ಐತ ಹೇಳ್ತೀನಿ. ತಾನು ಒಂದು ಸಣ್ಣ ಜೋಳಿಗೆ, ಅಯ್ಯೋ ಹಿಡಿಬಾರ್ದ ಹಿಡಿದಂತೇಳಿ ತಗೊಂಡು ಹಿಂಗೆ ಮಾಡಿ ಸಣ್ಣದ ಒಂದ್ ಈಟ ಎಲುಬು ತಗೊಂಡ ಇಟ್ಕೊಂಡ, ಹಾ ಚಲ್ ಅಂದ್ರ ಹಂಗದು ಇರ್ತಿದ್ರು. ಹೋಗ್ ಮನೆ ನಡಿ ಅಂದ್ರು, ನಿನ್ ಯೋಗ ಬಂತು ನಡಿ ಮನೆಗೆ ಅಂದ್ರು. ಮನಿಗೆ ತಗೊಂಡು ಹೋಗಿ ಮನೆಗೆ ತೆಗೆದು ಆ ಜೋಳಿಗೆ ತೆಗೆದು ನೋಡಿದ್ರಾಗ ಬಂಗಾರ ಬಿಟ್ಟಿತ್ತು. ಅಯ್ಯೋ ಅಂತ ಓಡಿ ಬರ್ತಾನ ಹೊಳ್ಳೆ ಮರನೇ ದಿನ ಓಡಿ ಬಂದು ಒಟ್ಟು ಪ ತುಂಬ್ಕೊಂಡು ಹೋಗ್ಬಿಡ್ತೇನ್ರಿ, ಎಲ್ಲವೂ ಬಂಗಾರ ಮಾಡಿಬಿಡ್ರಿ ಅಂತ. ಲೇ ತಮ್ಮ ದಾಟಿ ಹೋತ್ಲೆ ಯೋಗ, ಯೋಗ ದಾಟ್ತಲೇ, ನಿನಗೆ ಅವತ್ತ ಯೋಗ ಬಂದಿತ್ತು, ನಿನ್ನೆ ಬಂದಾಗ ತುಂಬ್ಕೊ ಅಂದ್ರ ಬೇಕಾಡ್ ತುಂಬ್ಕೊಂಡೆ, ನೀನ್ ಇಷ್ಟ ಹಿಡ್ಕೊಂಡು ಹೋದಿ. ಯಾಕೆ ಹೇಳಿಕೊಂಟೆ ಅಂದ್ರ ಅವಧೂತರು ಅವರು ಹೇಳುವಂತ ಒಂದ ಮಾತು ಏನಪ್ಪಾ ಅಂದ್ರ, ಯಾರು ಅವ್ರನ್ನ ನಂಬ್ತಾರೋ, ಯಾರು ಮಹಾರಾಜ್ ಅಂತಾರೋ, ಯಾರು ಸ್ವಾಮಿ ಸಮರ್ಥ ಅಂತಾರೋ, ಯಾಕಂದ್ರ ಈ ದತ್ತ ಚಿದಂಬರ ಇವ್ರು ಯಾರೂ ಬೇರೆ ಇಲ್ಲ, ಎಲ್ಲ ಒಂದ ರೂಪಗಳು. ಅದನ್ನ ನೆನಪಿಟ್ಟುಕೊಡ್ರಿ. ಏನು ಈಗ ಅಕ್ಕಲ್ಕೋಟ್ ಮಹಾರಾಜ ಅಂದ್ರು ದತ್ತ, ದತ್ತ ಅಂದ್ರೆ ಚಿದಂಬರ. ಇಲ್ಲಿ ಅಷ್ಟು ನಾವ್ ಏನ್ ಮಾಡ್ಲಿಕತ್ತೇವೆ ಅಂದ್ರೆ ಚಿದಂಬರಂದ ಮಾಡ್ಲಿಕತ್ತೇವೆ. ಈ ಭಾವ ಇರ್ಲಿ. ಚಿದಂಬರಪ್ಪಗ ಪಟಕ ಹಾಕಿದ್ರೆ ಚಿದಂಬರಪ್ಪ ತೆಗೆದು ಒಂದ್ ಲಂಗಟ ಹಾಕ್ಬಿಟ್ರಿ ಅವರ ಅಕ್ಕಲ್ಕೋಟ್ ಮಹಾರಾಜರು. ಈ ಭಾವ ಇರ್ಬೇಕು ನಮ್ಮೊಳಗ. ನಮ್ಗೆ ಯಾಕ ರೂಪಗಳು ಬಹಳ ರೂಪ ಏನಂತಾರ, ನಾಮ ಹಲವು, ಒಳಗ್ ಮಾತ್ರ ಒಂದೈತೆ ಇದ್ದಂಗ. ಹಂಗ ಈ ಅಕ್ಕಲ್ಕೋಟ್ ಮಹಾರಾಜರಾಗಲಿ ಎಲ್ಲಾ ದತ್ತ ಸ್ವರೂಪಿಗಳೇ ಇದ್ದಾರೆ. ಚೋಳಪ್ಪಂದು ವಿಚಿತ್ರ ಹೆಂಗಂದ್ರಿ, ಚೋಳಪ್ಪ ಬಾಳಪ್ಪ ಅಂತವ್ರ ಇಬ್ರ ರೀ. ಬಾಳಪ್ಪನ ಮನಿಗೆ ರಾತ್ರಿ ಮಲಗಲಿಕ್ ಬಾಳಪ್ಪನ ಮನಿಗೆ ಹೋಗುದು. ಇವತ್ತಿನ ಮಟ್ಟ ಅಲ್ಲಿ ಪಾದುಕಾ ಮಂದಿರ ಅಂತದ್ರಿ. ಅವ್ರ ದಿನನಿತ್ಯ ಏನು ಬರ್ತಿದ್ರು ಪಾದುಕಾ, ಅವ್ರ ಪಾದುಕೆಗಳು ಪ್ರತಿ ಆ ಪಾಟಿಕಲ್ನೊಳಗ ಅವ್ರ ಪಾದುಕೆ ಮುಡ್ಯಾವ ನೋಡಿರಲ್ಲ. ಬರೇ ಅಲ್ಲಿ ಬರೇ ಪಾದುಕಾ ಮಂದಿರ ಅಂತ. ಅವ್ರ ಕಾಲ ಇಷ್ಟು ಉದ್ದುದ್ದನು ಒಂದೊಂದು ಪೂಟ್ರಿ ಅವ್ರವ್ರ ಪಾದಕೆ ಮುಡ್ಯಾವ. ಅದು ಪಾದುಕಾ ಮಂದಿರ ಅಂತದಲ್ಲಿ ಚೋಳಪ್ಪ ಬಾಳಪ್ಪನ ಮಠ ಅಂತದ. ಬಹಳ ಒಂದು ಅದ್ಭುತವಾಗಿರುವಂಥ ಜಾಗ. ಯಾಕಂದ್ರ ಇವತ್ತ ವಿಶೇಷವಾಗಿ ಅವರ ಪ್ರಕಟ ಆದಂಥ ದಿನ. ಆಮೇಲೆ ಒಂದು ದಿನ ಏನಾಗ್ಬಿಡ್ತಂದ್ರ, ಆ ಯಾರು ಈ ಚೋಳಪ್ಪ ಒಂದು ತೆಗ್ ತೆಗಿಲಿಕತ್ತಿರ್ತಾನ. ತೆಗ್ ತೆಗೆದಾಗ ಗುರುಗಳ ಯಾಕ್ರಿ ಅವ್ನ್ಗೆ ಎಂತ ವಿಚಿತ್ರ ಅಂದ್ರ, ಗುರುಗಳು ಸಮಾಧಿ ಸಹಿತ ನಮ್ಮ ಮನ್ಯಾಗ ಇರ್ಲಿ ಅಂತ ಅವಂದ ಆಶೆ. ಗುರುಗಳು ಮಕ್ ತೆಗ್ಗ ಕಟ್ತಿರ್ತಾನ, ತೆಗ್ಗ ಎದಕ್ ಕಟ್ಟಾಕತ್ತಿ ಮಗನ ಅಂತಾರ. ನಿಮ್ ಸಮಾಧಿ ನಿಮ್ ಸಮಾಧಿ ವ್ಯವಸ್ಥೆ ಮಾಡ್ಲಿಕತ್ತೇನ ಅಂತಾರ. ನಂದೇನ್ ಸಮಾಧಿ ಓ ಮಗನ, ನಿನ್ನ ಸಮಾಧಿ ಫಸ್ಟ್ ಆಕತಿ, ಆಮೇಲೆ ನನ್ನ ಸಮಾಧಿ ಅಂತಾರ. ಆ ತೆಗ್ಗ ಏನ್ ನಟ್ಟಿರ್ತಾನ ಕೊಡಿಕ್ ಮೊದಲು ಅವನ ಸಾಯ್ತಾನ್ರಿ. ಗುರುಗಳು ವಿಚಿತ್ರ ಹೆಂಗದ್ರಿ ಅಂದ್ರ, ಗುರುಗಳ ಹತ್ರ ಸೇವಾ ಭಾವ ಹೆಂಗಿರ್ಬೇಕು ಅಂತ ಕೇಳಿದ್ರ ಬಹಳ ವಿಚಿತ್ರ. ಈ ಒಂದ್ ಕಡೆ ಬಸವಣ್ಣಪ್ಪ ಅಂತ ಹೇಳಿ ಮಿಶ್ರಿಕೋಟಿ ಬಸವಣ್ಣಪ್ಪನ ಮಿಶ್ರಿಕೋಟಿ ಅವ್ರಿ, ಸಿದ್ಧಾರೂಢ ಅಜ್ಜಾರು ಅವಂಗೊಂದ್ ಬಡಿಗ್ಯಾರವ ಕೆಲಸ ಮಾಡ್ತಿರ್ತಾನ, ಕೈಲಾಸ ಮಂಟಪದ ಕೆಲಸ. ಹಾ ಕಾಳಪ್ಪ ಕಾಳಪ್ಪ ಹಾ ಹಾ ನೋಡ್ರಿ, ಕೆಲಸ ಮಾಡ್ಲಿಕ್ಕತ್ರ ಗುರುಗಳು ಹಂಗ ಕೂತಿರ್ತಾರ, ಇಲ್ಲ ಕೈ ಮಂಟಪದ ಕೆಲಸ ನಡೀತಿರ್ತದ. ಏ ಕಾಳಪ್ಪ ಅಂತಾರ. ಕಾಳಪ್ಪ ಅಂದ್ಕೂಡ ಏನ್ ಗುರುಗಳಂತಾನ, ಯಾಕೋ ಇದು ಪೂರ್ತಿ ಆಗಂಗ್ ಕಾಣಂಗಿಲ್ರಿ, ಕಾಣಂಗಿಲ್ಲೇ ಅಂದ್ರು. ಅದ್ರ ಅರ್ಥ ಏನ? ಇದು ಪೂರ್ತಿ ಆಗಂಗ್ ಕಾಣೋದಿಲ್ಲ ಕೈಲಾಸ ಮಂಟಪ ಅಂದ್ಕೂಳೆ ಆದ್ ಬಿಡು ಯಪ್ಪ, ನೀನ್ ಇಚ್ಛ ಇದ್ದಂಗ ಆಗ್ಲಿ, ಅದೇನ್ ದೊಡ್ಡದು ಅಂದ್ರ ಅದ್ರ ಅರ್ಥ ನಿಂದು ಟೈಮ್ ಬಂದೈತಿ ತಮ್ಮ, ಅದಕ್ಕ ಮುಗಿಯು ಅರ್ಧಂಬರ್ಧ ಆಗಂಗ್ ಕಾಣ್ತತಿ ಅಂತಂದ್ರು. ಅಂದ ಕೂಡಲೇ ಅಂದ್ರು, ಯಪ್ಪ ನೀನ್ ಇಚ್ಛ ಇದ್ದಂಗ ಆಗ್ಲಿ ಬಿಡ ಮಾರ್ರೆ, ಹೋದ್ರ ಹೋದೆ ನಾನು ಏನ ಮಾಡಾಕ್ ಬರ್ತೈತಿ, ಅದ ಅವನ್ ಇಚ್ಛ ಅಂದ್ರು. ಏ ಬ್ಯಾಡಲಿ, ಒಂದು ಇಪ್ಪತ್ತು ವರ್ಷ ಮುಂದೆ ಹಾಕ್ಬಿಡೋಣ ಅಂದ್ರು ಅವ್ರು ಗುರುಗಳು. ಇಪ್ಪತ್ತು ವರ್ಷ ಮುಂದೆ ಹಾಕ್ಬಿಡೋಣ ಅಂದ್ರು. ಇಪ್ಪತ್ತು ವರ್ಷ ಮುಂದೆ ಹಾಕಿದ್ರ, ಅಪ್ಪ ಇಪ್ಪತ್ತು ವರ್ಷ ಮುಂದೆ ಹಾಕಿದ್ರಿ ತಪ್ಪಿನಲ್ಲಿ ಹಾಕು, ಆದ್ರ ನನ್ಗ ನನ್ನ ನೀನ ಮಣ್ಣು ಮಾಡ್ಬೇಕ, ಹಂಗಿದ್ರ ನಾನು ಹ್ಞೂ ಅಂತ ಹ್ಞೂ ಅನ್ನಂತಾರ. ಇಪ್ಪತ್ತು ವರ್ಷ ಓಕೆ, ನಂದೇನು ಇಪ್ಪತ್ತು ವರ್ಷ ಯಾಕೆ ನೀ ಎಷ್ಟು ವರ್ಷ ಇದ್ರೆ ಇರ್ತೇ ಇರ್ತೇನಿ, ಆದ್ರ ನನ್ನ ನೀನ ಮಣ್ಣು ಮಾಡ್ಬೇಕು, ನಿನ್ನ ಕೈಯಾರ ನನ್ನ ಮಣ್ಣು ಮಣ್ಣು ಮಾಡ್ಬೇಕು, ಹಂಗಾದ್ರೆ ಹ್ಞೂ ಹ್ಞೂ ಅಂತೇನಿ, ಇಲ್ಲ ಇಲ್ಲ ಅಂದ ಅವ ಪುಣ್ಯಾತ್ಮ. ಅಂದ್ರೆ ವಿಚಿತ್ರ ಏನಂದ್ರ ನಾ ಇಪ್ಪತ್ತು ವರ್ಷ ಇದ್ರೆ ನೀನು ಇಪ್ಪತ್ತು ವರ್ಷ ಇರಬೇಕಲ್ಲ ಗುರು ಅನ್ನೋವ. ಏನ್ ಅದ್ಭುತ ಅಲ್ಲ ಅದ ಗುರು ಶಿಷ್ಯರ ಸಂಬಂಧ. ಕೊನೆಗೆ ಆ ಕಾಳಪ್ಪ ಸತ್ತ ಮ್ಯಾಲ ಮುಂದೆ ಇಪ್ಪತ್ತು ವರ್ಷ ಆದ್ಮ್ಯಾಲ ದೇಹ ಬಿಡ್ತಾನ. ಸ್ವತಃ ಸಿದ್ಧಾರೂಢ ಅಜ್ಜಾರ ಅವಂಗ ಕಾಲ್ ಕಾಲ್ ಇಡ್ತಿದ್ರ, ಸ್ವಾಮಿಗಳ ಬಗ್ಗೆ ಸ್ವಾಮಿಗಳು ಇರ್ತಾರ, ಕಾಲ್ ಇಡ್ತಾರಲ್ಲ, ಇಟ್ಟು ಅವ್ನು ಸ್ವತಃ ಗುರುಗಳ ಮಣ್ಣು ಮಾಡ್ತಾರ. ಯಾಕೆ ಹೇಳ್ಕೊಂಟೇನಂದ್ರ ಇದು ಒಂದು ಅದ್ಭುತವಾಗಿರುವಂಥ ಈ ಗುರು ಶಿಷ್ಯರ ಸಂಬಂಧಗಳು ಅಷ್ಟು ಸುಲಭವಾಗಿ ಸಿಗುವಂಥದ್ದಲ್ಲ. ಗುರು ಹೆಂಗಿದ್ದಾನಂದ್ರೆ ಏನ್ ಕೇಳಿದ ಕೊಡ್ತಾನ. ಸದ್ಗುರು ವಾಚೋನಿ ದುಃಖ ಸೋಡಬಿತ ನ ದಿಸೆ ಪಹಾತ ತ್ರಿಭುವನಿ. ಏನಾದ್ರೂ ದುಃಖ ಅಂದ್ರೆ ಯಾವ ದುಃಖ ಅಂತೀರಿ? ಇದ್ರದ್ದು ದುಃಖ ಅಲ್ಲ, ಜನ್ಮದ ದುಃಖ. ಹೊಳ್ಳಿ ಹುಟ್ಟು ಸಾವು ಹುಟ್ಟು ಸಾವು ಏನದ ಅದನ್ನು ದೂರ ಮಾಡೋದು ಗುರುನಾಥ ಒಬ್ಬ ಸದ್ಗುರು ವಾಚೋನ್. ಅವನೊಬ್ಬನ ಬಿಟ್ಟು ಯಾರು ಯಾರ್ಯಾರು ಉದ್ಧಾರ ಮಾಡ್ಲಿಕ್ಕೆ, ಯಾರು ಅದನ್ನ ಪಾರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂಗೆ ಸ್ಪಷ್ಟ ಹೇಳ್ತಾರ. ಇನ್ನ ನಾನಾ ದೇವದೇವ ಪೂಜಿತ ಜನ ಸುಖ ತ್ಯಾಚೆ ಕಾನೆ ನಾಯಕಲಿ. ನೀವು ಎಷ್ಟು ನಾನಾ ದೇವರನ್ನ ಬೇಕಾದಷ್ಟು ವಿಚಾರ ಮಾಡ್ರಿ, ಅದರಿಂದ ಸುಖ ಅಂತ ಖಂಡಿತ ಸಿಗುವುದಿಲ್ಲ. ಅಂದ್ರೆ ಒಂದೇನು ಇವ್ರು ಹೇಳಿಕೊಟ್ಟಿದ್ದೇನು ಮಾಡ್ಬೇಡ್ರಿ ಅಂತ ಅರ್ಥ ಅಲ್ಲ, ಆದ್ರೆ ಎಲ್ಲವೂ ಒಂದ ಅನ್ನುವಂಥ ಭಾವ ಇರ್ಲಿ, ನಮ್ಗೆ ಅದು ಇಲ್ಲ. ಮುಂದೆ ಹೇಳ್ತಾರ, ಏನ್ ಹೇಳ್ತಾರ ಮುಂದೆ ಮುಂದಿಂದೇನ?
ಸುಖ ತ್ಯಾಚ ಕನ್ನಾಗಿಲಿ ಹೋತಿಸೆ ಪಾವನ ಧನಧಾನ್ಯ ಸಂಪತ್ತಿ ಮಾಳ ಶೇವಟಿ ವಿಪತ್ತಿ ಜನ್ಮ ದುಃಖ. ಗುರುಗಳ ಸೇವಾ ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರ ಧನ ಧಾನ್ಯ ಸಂಪತ್ತು ಎಲ್ಲವೂ ಪ್ರಾಪ್ತಿಯಾಗಿ ಸುಖ ಅನ್ನುವಂಥದ್ದು ಕೊನೆಗೆ ಮುಕ್ತಿ ಸಹಿತ ಜನ್ಮ ದುಃಖ ಹುಟ್ಟು ಸಾವಿನಿಂದ ಮುಕ್ತಿ ಸಹಿತ ಸಿಗ್ತದ. ಏನ್ ಮಾಡೋದ್ರಿಂದ? ಗುರುನಾಥನ ಸೇವಾ ಮಾಡೋದ್ರಿಂದ. ಈಗ ಇವ್ರು ಏನ್ ಮಾಡ್ಲಿಕತ್ತಾರ? ಗುರುಗಳು ಸೇವಾ ಮಾಡ್ಲಿಕತ್ತಾರ. ಹಿಂಗಾಗಿ ಇದರಿಂದ ಏನ್ ಪ್ರಾಪ್ತಿ ಆಗ್ತದಪ್ಪ ಅಂದ್ರ ಹೋತಿಸೆ ಪಾವನ. ಪಾವನ, ಈ ಪಾವನ ಅನ್ನುವಂಥದ್ದು ಒಂದು ಬಹಳ ಮಹತ್ವದ. ಹೋತಿತೆ ಪಾವನ. ಪಾವನ ಅಂದ್ರೆ ಏನಪ್ಪಾ ಅಂದ್ರ ಶುದ್ಧ ಅಂತ ಅರ್ಥ. ಏನ್ ಪಾವನ? ಬರೇ ಪಾವನ ಅವರ ಆಗುದಿಲ್ರಿ. ನೀವು ಯಾರು ಇಲ್ಲಿ ಬಂದಿರ್ತೀರೋ ಒಟ್ರು ನೀವು ಸಹಿತ ಪಾವನರ ಆಗಿ ಆಗ್ತೀರಿ. ಗಂಗಾ ನದಿಗೆ ಹೋಗೋದ್ರಿಂದ ಇವರ ಹೋಗೋದ್ರಿಂದ ಪಾವನ ಆಗ್ತಾರಂತ ಅರ್ಥ ಅಲ್ಲ. ಹೋತಿತೆ ಪಾವನ, ಎಲ್ಲರೂ ಇದ್ರೊಳಗೆ ಯಾರು ಭಾಗಿಯಾಗ್ತಾರ, ಮಾಡಾವ್ರು, ಮಾಡಿಸ್ಕೊಂಡವ್ರು ಮಾಡಿಸ್ಕೊಂಡವ್ರು ಅಲ್ಲಿ ಕೂತಿರ್ತಾರಲ್ಲ, ಅವ್ರು ಸಹಿತ ಏನಾಗ್ತದೆ ಇದನ್ನ ನೋಡಿ ವೈಭವನ ಆನಂದ ಪಡ್ತಿರ್ತಾರ. ಯಾಕ ಅವರು ಅವ್ರು ಹೋಗಿರುದಿಲ್ಲ, ಸದಾಕಾಲ ಅವ್ರು ಇರ್ತಾರ, ಇವತ್ತು ಇಲ್ಲೇ ಇದ್ದಾರ. ಈ ಭಾವ ಇರಲಿ. ಯಾಕೆ ಇದರಿಂದ ಎಲ್ಲವೂ ಪ್ರ ಸುಖ ಸಂಪತ್ತುಗಳು, ಆಯುರ ಆರೋಗ್ಯ ಎಲ್ಲವೂ ಇಲ್ಲಿಂದ ಖಂಡಿತ ಪ್ರಾಪ್ತಿ ಆಗೇ ಆಗ್ತದೆ. ಗುರುನಾಥ ಕೊಟ್ಟು ಈ ಕುಟುಂಬಕ್ಕೆ ಇವರೆಲ್ಲ ಸಹ ಕುಟುಂಬ ಪರಿವಾರಕ್ಕೂ ಭಗವಂತ ಆ ಆಶೀರ್ವಾದ ಮಾಡಲಿ ಅಂತ ತಿಳ್ಕೊಂಡು ಒಂದೆರಡು ಮಾತುಗಳನ್ನು ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡೋಣ. ಔದುಂಬರ ನಿವಾಸಿ ವಕ್ತಾಭಿಮಾನಿ ರಾಜಾದ್ರಾ.